ರಾಜೀವ್ ಗೌಡ ಬಂಧನ: ಸರ್ಕಾರ ಯಾವ ಕ್ರಮ ಜರುಗಿಸುತ್ತದೆ ಕಾದು ನೋಡೋಣ: ಕೆ ಸುಧಾಕರ್. ಶಿಡ್ಲಘಟ್ಟ ನಗರಸಭೆ ಪೌರಾಯುಕ್ತೆಗೆ ನಿಂದಿಸಿ ಧಮಕಿ ಹಾಕಿದ್ದ ಪ್ರಕರಣ ಸಂಬಂಧ ಆರೋಪಿ ರಾಜೀವ್ ಗೌಡ ಕೊನೆಗೂ ಲಾಕ್ ಆಗಿದ್ದು, ಸರ್ಕಾರ ಯಾವ ಕ್ರಮ ಜರುಗಿಸುತ್ತದೆ ಕಾದು ನೋಡಬೇಕಾಗಿದೆ ಎಂದು ಚಿಕ್ಕಬಳ್ಳಾಪುರ ಸಂಸದ ಕೆ ಸುಧಾಕರ್ ಗೌಡ ತಿಳಿಸಿದರು. ನಗರದ ಬಿಜೆಪಿ ಜಿಲ್ಲಾ ಕಚೇರಿಯಲ್ಲಿ ಮಂಗಳವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಬ್ಬ ಮಹಿಳಾ ಅಧಿಕಾರಿಯನ್ನು ನಿಂದಿಸಿರುವ ರಾಜೀವ್ ಗೌಡ ವಿರುದ್ಧ ಕ್ರಮ ಜರುಗಿಸಲು ರಾಷ್ಟ್ರೀಯ ಮಹಿಳಾ ಆಯೋಗ ಅಧ್ಯಕ್ಷರಿಗೆ ಪತ್ರ ಬರೆದಿದ್ದೆ. ಘಟನೆ ನಡೆದ ಇಷ್ಟು ದಿನಗಳ ಮೇಲೆ ಕೊನೆಗೂ ಪೊಲೀಸರು ಬಂಧಿಸಿದ್ದಾರೆ. ಸರ್ಕಾರ ಏನು ಮಾಡುತ್ತದೆ ನೋಡೋಣ ಎಂದರು. ಚುನಾಯಿತ ಪ್ರತಿನಿಧಿಗಳು, ರಾಜಕಾರಣಿಗಳು ಮಾತನಾಡುವ ವೇಳೆ ಎಚ್ಚರಿಕೆ ವಹಿಸಬೇಕು. ನಾವು ಹಾಗೂ ಅಧಿಕಾರಿಗಳು ಜನರ ಸೇವೆ ಮಾಡಲು ಬಂದಿರುವುದು. ಮಹಿಳಾ ಅಧಿಕಾರಿಯನ್ನ ನಿಂದಿಸಿರುವುದು ಸಾರ್ವಜನಿಕರ ವಲಯದಲ್ಲಿ ದೊಡ್ಡ ತಪ್ಪು. ಪೊಲೀಸ್ ಇಲಾಖೆ ಅವರ ಕರ್ತವ್ಯವನ್ನ ನಿಭಾಯಿಸಿದ್ದು, ಮುಂದಿನ ನಿರ್ಧಾರ ಸರ್ಕಾರ ಕೈಗೊಳ್ಳಬೇಕು ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಓಂಶಕ್ತಿ ಚಲಪತಿ, ಮಾಜಿ ಶಾಸಕ ಮಂಜುನಾಥ್ ಗೌಡ, ಮಾಜಿ ಎಂಎಲ್ಎ ಸಿವೈ ವೈಎನ್ ನಾರಾಯಣಸ್ವಾಮಿ, ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಬರೆದಿದ್ದೆ ನಾನು. ವುಮೆನ್ ಕಮಿಷನ್ ಇದೆಯಲ್ಲ, ವುಮೆನ್ ಕಮಿಷನ್ ಅಧ್ಯಕ್ಷರಿಗೆ ನಾನು ಬರೆದಿದ್ದೆ. ಇವರು ಅನೇಕ, ಅಂದರೆ ಆಲ್ಮೋಸ್ಟ್ ಈಗ ಏನು 10 ದಿವಸ ಮೇಲೆ ಆಗಿರ್ಬೇಕು ಈ ಇನ್ಸಿಡೆನ್ಸ್ ಆಗಿ. 14 ದಿವಸ ಆದಮೇಲೆ ಕ್ರಮ ತಗೊಂಡಿದ್ದಾರೆ. ನಾನು ಮೊದಲನೇ ದಿವಸನೇ ಹೇಳಿದೆ, ಯಾವ ಚುನಾಯಿತ ಪ್ರತಿನಿಧಿ ಕೂಡ ಅಥವಾ ರಾಜಕಾರಣಿ, ನಾವು ಅಧಿಕಾರಿಗಳ ಜೊತೆ ಆಗಲಿ ಬೇರೆ ಯಾರ ಜೊತೆನೂ ಆಗಲಿ ನಾವು ಮಾತನಾಡುವಾಗ ನಮ್ಮ ನಾಲಿಗೆ ಮೇಲೆ ನಮಗೆ ಹಿಡಿತಾ ಇರಬೇಕು. ಯಾರನ್ನು ಯಾವ ರೀತಿ ನಾವು ಸಂಬೋಧಿಸ್ತೇವೆ ಅದ್ರ ಬಗ್ಗೆ ನಮಗೆ ಪ್ರಜ್ಞೆ ಇರಬೇಕು. ಹಾಗಾಗಿ ಯಾರೂ ಕೂಡ ನಮ್ಮ ಆಳುಗಳಲ್ಲ, ಯಾರೂ ಕೂಡ they are not sub servants, they are also public servants. ನಾವು ಯಾವ ರೀತಿಯಲ್ಲಿ ಸಮಾಜ ಸೇವೆ ಮಾಡಕ್ ಬಂದಿದ್ದೀವಿ, ಅಧಿಕಾರಿಗಳು ಕೂಡ ಸಮಾಜಕ್ಕೆ ಕೆಲಸ ಮಾಡಕ್ಕೆ ಬಂದಿದ್ದಾರೆ. ಹಾಗಾಗಿ ಇಬ್ಬರು ಜೊತೆ ಸೇರಿ ಮಾಡಿದ್ರೆ ಮಾತ್ರ ಕೆಲಸ ಆಗ್ತದೆ. ಯಾರೂ ಕೂಡ ಕಾನೂನಿಗಿನ್ನ ಮೇಲೆಲ್ಲ. ಹಾಗಾಗಿ ಕಾನೂನು ರೀತಿ ಏನ್ ಕ್ರಮ ತಗೊಳುತ್ತೆ, ರಾಜ್ಯ ಸರ್ಕಾರ ಏನ್ ತಗೊಳುತ್ತೆ ನಾವು ನೋಡೋಣ. It is not that 50 ವರ್ಷದಿಂದ ನಾವು ಹಿಂದೆ ಯಾರು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಕಳ್ಳರು ದರೋಡೆ ಮಾಡಲಿ ಅಂತಲ್ಲ ಇರೋದು. ಯಾರೋ 50 ವರ್ಷದ ಹಿಂದೆ ಕೇಳಿದಿರ ಇದ್ರೆ ಒಂದು ಸರ್ಕಾರಿ ಜಮೀನನ್ನ ಯಾರಾದ್ರೂ ಬೇಕಿದ್ರೆ ತಗೊಳ್ಬೋದಾ? That is not the point of law. ನಮ್ಮ ಗಮನಕ್ಕೆ ಬಂದ ಕೂಡಲೇ 24 ಗಂಟೆ ಕೂಡ ನಾನು ತಗೊಂಡಿಲ್ಲ ಟೈಮ್. ನನಗೆ ಇದು ಗಮನಕ್ಕೆ ಬಂದು ಎಲ್ಲ ದಾಖಲೆಗಳನ್ನ ಪರಿಶೀಲನೆ ಮಾಡಿದ್ ನಿನ್ನೆ ಅಲ್ಲ ಮೊನ್ನೆ. ನಾನು ನಿನ್ನೆ ಎಂಟೈರ್ ಡೇ ಇದನ್ನ ಪರೀಕ್ಷೆ ಮಾಡಿಸಿದ್ದೀವಿ. ಅಥೆಂಟಿಸಿಟಿ ಅರ್ಥ ಆದಮೇಲೆ ಇವತ್ತು ಬೆಳಿಗ್ಗೆ ನಿಮಗೆ ನಿಮ್ಮ ಮುಂದೆ ಇದೆ. We have not wasted any time. ಒಂದು ಎರಡನೇದು, ನಮ್ಮ MLC Ravikumar ಅವರು ಮುಖ್ಯ ಸಚೇತಕರು ವಿಧಾನ ಪರಿಷತ್ನಲ್ಲಿ, ಅವರು ಕೂಡ ಎಲ್ಲೇ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಸರ್ಕಾರ ಕೂಡ ನಾವು ಕೊಟ್ಟಿದೆ, ಸರ್ಕಾರನೇ ಉತ್ತರ ಕೊಟ್ಟಿದೆ. ಹೌದು, ಇದು ದಾನ ಮಾಡಿರೋದು ನಿಜಾನೇ, ಒತ್ತುವರಿ ಆಗಿರೋದು ನಿಜಾನೇ, ಸರ್ಕಾರನೇ ಒಪ್ಪಿದೆಯಲ್ಲ. ಹಾಗಾಗಿ ನಾನು ಇಷ್ಟನ್ನೇ ಹೇಳ್ತಾ ಇದ್ದೀನಿ, ಯಾರೋ ಮಾಡಿದೋ ತಪ್ಪು, ಹಿಂದೇನೇ ತಪ್ಪಾಗಿದೆ, ಇಷ್ಟು ವರ್ಷಗಳು ನೋಡಿಲ್ಲ, ಅದೆಲ್ಲ ಸರಿ ಇರ್ಬೋದು. ಆದ್ರೆ ನಮ್ಮ ಗಮನಕ್ಕೆ ಬಂದ ಮೇಲೆ ನಾವು ಆಕ್ಷನ್ ತಗೊಳ್ಳದೇ ಇದ್ರೆ ಅದು ನಮ್ ತಪ್ಪಾಗ್ತದೆ.
ಸರ್, ನಮ್ಮದು ಪ್ರಶ್ನೆ ಏನಂದ್ರೆ, ನಾವು ಸಹಜವಾಗಿ ಕಾನೂನು ಏನಿದೆ ಅಂದರೆ, ಕೊಳ್ಳೆ ಹೊಡೆದ ಮೇಲೆ ಕೋಟೆಗೆ ಬಾಗಿಲಾಕ್ತಾರೆ ಅಂದಂಗೆ ಅದ. ಇದು ಇವಾಗ ಎಷ್ಟೋ ವರ್ಷಗಳ ಆದಮೇಲೆ ಸಾಧ್ಯನಾ ಅದು?
ಇಲ್ಲ ನೋಡಿ, ಈಗ
ಕಳ್ಳನ ಹಿಡಿಯೋಕೆ ಸಾಧ್ಯನಾ ಈಗ?
ಕೆರೆ
97ರಲ್ಲೇ ಎಜುಕೇಶನ್ ಡಿಪಾರ್ಟ್ಮೆಂಟ್ ಖಾತಾ ಬದಲಾವಣೆಗೆ ಅರ್ಜಿ ಹಾಕಿದೆ.
ಹೌದೌದು, 97 ಅಲ್ಲೇನೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರು, ಜಾಯಿಂಟ್ ಡೈರೆಕ್ಟ್ರು ಇವರೆಲ್ಲ ಕೂಡ ಪತ್ರ ಬರೆದಿದ್ದಾರೆ, ನಮಗೆ ನೋಡಿ ಇದನ್ನ ಖಾತೆ ಮಾಡಿಕೊಡ್ಬೇಕು, ಮ್ಯೂಟೇಷನ್ ಮಾಡಬೇಕು, ಇದೆಲ್ಲ ಕೂಡ 94, 95, 97 ಕೂಡ ದಾಖಲೆಗಳಿದೆ, ಎಲ್ಲ ದಾಖಲೆಗಳು ಇದೆ. ಯಾರು ಕೂಡ ಡಿನೈನ್ ಮಾಡೋಕ್ಕಾಗಲ್ಲ, ಕಳ್ಳರು ಯಾರು ತಪ್ಸ್ಕೊಳಕ್ಕೂ ಆಗಲ್ಲ, ಇದು ಯಾರು ತಪ್ಸ್ಕೊಳಕ್ಕಾಗಲ್ಲ. ಇದನ್ನ ಮಾಧ್ಯಮ ಸ್ನೇಹಿತರು ಇದ್ರ ಬಗ್ಗೆ ಸ್ವಲ್ಪ ನೀವು ಎಲ್ಲ ಒಂದೊಂದು ಫೈಲು ನಿಮಗೆ ಇಂಡಿವಿಜುವಲ್ ಆಗಿ ಕೊಡ್ತೀವಿ, ನೀವು ಕೂಡ ಸ್ಟಡಿ ಮಾಡಿ. ನಾನು ಇಷ್ಟೇ ಆಗ್ರಹ ಮಾಡ್ತೀನಿ ರಾಜ್ಯ ಸರ್ಕಾರಕ್ಕೆ, ನೀವು ಈ ಸರ್ಕಾರ ಶಿಕ್ಷಣದ ಬಗ್ಗೆ ಇರುವಂತ ನಿಮ್ಮ ಕಾಳಜಿ ಏನು? ನಾನು ಕೇಳೋದು ಇಷ್ಟೇ ಪ್ರಶ್ನೆ. ಸರ್ಕಾರಿ ಶಾಲೆಗೆ ಒಬ್ಬರು ಉದಾತ್ತವಾಗಿ ಉದಾರವಾಗಿ 50 ಎಕರೆ ಜಮೀನನ್ನ ದಾನ ಮಾಡಿದ್ರೆ ಅದ್ರ ಬಗ್ಗೆ ನಿಮ್ಮ ಕಾಳಜಿ ಏನು? ನೀವೇನ್ ಮಾಡ್ತೀರಿ? ನಂಬರ್ 1. ಇವತ್ತು ಶಾಲೆ ಜಮೀನು ಮಾರಿದ್ರೂ ಕೂಡ ಸರ್ಕಾರ ಸುಮ್ಮನೆ ಇದ್ರೆ, ಇನ್ನು ಬೇರೆ ಜಮೀನು, ರೈತರ ಜಮೀನು, ಇವ್ರಿಗೆ ರಕ್ಷಣೆ ಕೊಡ್ತೀರಾ ನೀವು ನಿಜವಾಗ್ಲೂ? ಅವ್ರ ಬದುಕೇನು? ಇದು ಎಲ್ಲ ಪ್ರಶ್ನೆಗಳು ಹೇಳ್ತವೆ. ಅದಕ್ಕೆ ಸರ್ಕಾರನೇ ಶಾಮೀಲಾಗಿದ್ರೆ, ಸರ್ಕಾರ ನಡೆಸುವಂಥವ್ರು ಅಥವಾ ಬಹಳ ಪ್ರಭಾವಶಾಲಿಗಳಾಗಿರ್ತಕ್ಕಂಥ ಪ್ರತಿನಿಧಿಗಳೇನಾದ್ರೂ ಭಾಗಿಯಾಗಿ ಇದನ್ನ ಮುಚ್ಚುವಂಥ ಕೆಲಸ ನೀವು ಮಾಡೋದಾದ್ರೆ, ಇದ್ರ ಬಗ್ಗೆ ಯಾವ ರೀತಿ ಹೋರಾಟಗಳನ್ನ ನಾವು ಕೂಡ ರೂಪಿಸ್ಬೇಕು, ಮುಂದಿನ ಹೋರಾಟಗಳು, ಅದನ್ನ ನಮ್ಮ ಪಕ್ಷದ ಮುಖಂಡರುಗಳು ಏನಿದ್ದಾರೆ ಇಲ್ಲಿ, ನಾವುಗಳು ಕೂಡ ನಾವು ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇವೆ.
ಸರ್, ಇದು Sir.
Thank you.